ಇವತ್ತು ನಾವು ಮಾಡುವಂತ ವರ್ಕ್ ನ ರೆಕಗ್ನೈಸ್ ಮಾಡಿ ಒಂದು ಇಂಟರ್ವ್ಯೂ ಮಾಡ್ತಾ ಇದ್ದೀರಾ, ಹಾಗಾಗಿ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ ಪಬ್ಲಿಕ್ ನ್ಯೂಸ್ 24x7. ನಾನು ನಿಮ್ಮ ಕೀರ್ತನ.
ನಮಸ್ಕಾರ, ಪಬ್ಲಿಕ್ ನ್ಯೂಸ್ 24/7 ಕನ್ನಡ ಚಾನಲ್ಗೆ thank you so much, ma'am. So ಯಾಕೆ ನಿಮ್ಗೆ ಫಸ್ಟ್ thanks ಹೇಳ್ತೀನಿ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಒಂದು ಗ್ರಾಟಿಟ್ಯೂಡ್ ಅನ್ನೋದು. ಮತ್ತೆ, ಹೇಳೋದಾದ್ರೆ ಒಂದು ಮೋಸ್ಟ್ ಇಂಪಾರ್ಟೆಂಟ್, ನಾವು ಇವೆಂಟ್ ಮ್ಯಾನೇಜ್ಮೆಂಟ್ ಬಗ್ಗೆ ಹೇಳ್ಕೊಡ್ತೀವಿ, ರಿಯಲ್ ಲೈಫ್ ಬಗ್ಗೆ ಎಜುಕೇಟ್ ಮಾಡ್ತಾ ಇರುವಂತ ಸಂಸ್ಥೆ ಅಂತಾನೆ ಹೇಳ್ಬೋದು.
ಇದು ಯಾವ ತರ ಕೋರ್ಸಸ್ ಸ್ಟಾರ್ಟ್ ಮಾಡ್ತೀರಾ ಸರ್ ನೀವು?
ಒಂದು ನಿಮ್ಗೆ ಇವೆಂಟ್ ಅಂತ ಅಂದ್ರೆ ಹುಟ್ಟೋದ್ರಿಂದ ಹಿಡಿದು ಸಾಯೋವರೆಗೂ ಇವೆಂಟ್ಗಳನ್ನ ನಾವು ಮಾಡ್ತೀವಿ. ಅದ್ರಲ್ಲಿ ನಾವು ಒಂದ್ 16 ವರ್ಷ ಎಕ್ಸ್ಪೀರಿಯನ್ಸ್ ತಗೊಂಡು ಒಂದು ಪ್ರೋಟೋಕಾಲ್ ಮಾಡಿ, ಒಂದು ಸಿಲೆಬಸ್ ನ ಮಾಡಿ ನಮ್ಮ ಸ್ಟೂಡೆಂಟ್ ಗಳಿಗೆ ಹೇಳ್ಕೊಡುವಂಥದ್ದು. ವೀಕ್ಷಕರಿಗೆ ನಾನು ಏನ್ ಹೇಳ್ತೀನಿ ಅಂದ್ರೆ, ನಮ್ಮ ಇನ್ಸ್ಟಿಟ್ಯೂಟ್ ಎಲ್ಲಿ ಬರುತ್ತೆ ಅಂದ್ರೆ ಲೊಕೇಟ್ ಆಗಿರುವಂತದ್ದು Bangalore University Ullal Main Road ಹತ್ರ ಇರುವಂತದ್ದು. ಮಂಗಳೂರು PU College opposite Bank of India ಇದೆ, ಅದ್ರ ಆಪೋಸಿಟ್ ನಮ್ಮ ಇನ್ಸ್ಟಿಟ್ಯೂಟ್ ಬರುತ್ತೆ.